ಕೆ ವಾಪಸ್ ಆಗ್ತಾರೆ. ಬಿಜೆಪಿ ಜೆಡಿಎಸ್ ನಾಯಕರು ಜಂಟಿಯಾಗಿ ಮಾಧ್ಯಮದೆದುರು ಮಾತನಾಡ್ತಾ ಇದ್ದಂಥ ಸಂದರ್ಭದಲ್ಲೇ ಇದು ಸಂಭವಿಸಿದೆ. ಅವರ ಗಮನಿಸ್ತಾ ಇದ್ದೀವಿ, ಅವರ ಶರ್ಟ್ ಮೇಲೆಲ್ಲ ರಕ್ತಸ್ರಾವ ಆಗಿರೋದನ್ನ. ಮೂಗಲ್ಲಿ ಒಂದೇ ಸಮನೆ ರಕ್ತಸ್ರಾವ ಆದಂಥ ಹಿನ್ನೆಲೆಯಲ್ಲಿ ಕೊಂಚ ಗಾಬರಿಗೊಳ್ಳಂತೆ ಕಂಡು ಬರ್ತಾ ಇತ್ತು ಎಲ್ಲರೂ ಕೂಡ. ಆದರೆ ಅವರು ಸಹಜವಾಗಿ ಇದು ಆ ರೀತಿ ಆಗತ್ತೆ, ಉಷ್ಣಾಂಶ ದೇಹದಲ್ಲಿ ಹೆಚ್ಚಾದಾಗ ಇಂಥರ ರಕ್ತಸ್ರಾವ ಆಗುತ್ತೆ ಎನ್ನುವ ಸ್ಪಷ್ಟನೆ ಕೊಟ್ಟರು. ಚಿಕಿತ್ಸೆ ಪಡೆದಿದ್ದಾರೆ. ಇನ್ನೇನು ಕೆಲವೇ ಹೊತ್ತಲ್ಲಿ ಆಸ್ಪತ್ರೆಯಿಂದಲೂ ಕೂಡ ವಾಪಸ್ ಆಗ್ತಾರೆ. ಈ ಘಟನೆ ಕುರಿತಾಗಿ ಇನ್ನಷ್ಟು ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಹರೀಶ್, ಈಗ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಕುಮಾರಸ್ವಾಮಿ ಅವರಿಗೆ ಮಾಧ್ಯಮದೆದುರು ಮಾತನಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಆದ ರಕ್ತಸ್ರಾವ ನಿಜಕ್ಕೂ ಕೊಂಚ ಗಾಬರಿ ಹುಟ್ಟಿಸ್ತು ಆರಂಭದಲ್ಲಿ. ಈಗ ಹೇಗಿದಾರಂತೆ, ಏನ್ ಮಾಹಿತಿ ಲಭ್ಯ ಆಗ್ತಾ ಇದೆ?
ಆ, ಪ್ರತಿಮಾ, ಇವತ್ತು ಸಂಜೆ ಏನು ಬಿಜೆಪಿ ಮತ್ತೆ ಜೆಡಿಎಸ್ ನ ಒಂದು ಕೋರ್ ಕಮಿಟಿ ಸಭೆ ನಡೀತಾ ಇತ್ತು. ಸಭೆ ಮುಗಿದ ಬಳಿಕ ಒಂದು ಸುದ್ದಿಗೋಷ್ಠಿಯನ್ನ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಮಾತಾಡ್ತಾ ಇದ್ದಂತಹ ಸಂದರ್ಭದಲ್ಲೇ ಅವರ ಮೂಗಿನಲ್ಲಿ ಒಂದು ಎರಡು ಹನಿ ರಕ್ತ ಬಂತು. ಈ ಸಂದರ್ಭದಲ್ಲಿ ಕೂಡಲೇ ಅವರು ಏನು ಜಯನಗರದಲ್ಲಿರುವಂತಹ ಅಪೋಲೋ ಆಸ್ಪತ್ರೆಗೆ ಅವರನ್ನ ಕರೆತರಲಾಯಿತು. ಸದ್ಯಕ್ಕೆ ಅವರ ಆರೋಗ್ಯ ಸ್ಥಿತಿ ಅಂದ್ರೆ ಎಂದಿನಂತಿದೆ, ಅಂದ್ರೆ ಅವರು ಆರೋಗ್ಯವಾಗಿದ್ದಾರೆ, ಯಾವುದೇ ರೀತಿಯಾದಂತಹ ಆತಂಕ ಪಡುವ ಅಗತ್ಯ ಇಲ್ಲ ಅಂತ ಹೇಳಿ ಆ ವೈದ್ಯರಿಗಾಗ್ಲೇ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಸದ್ಯಕ್ಕೆ ಈಗಾಗ್ಲೇ ಏನು ಅಪೋಲೋ ಆಸ್ಪತ್ರೆಗೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಜೊತೆಗೆ ಬಿಜೆಪಿ ರಾಜ್ಯಾಧ್ಯಕ್ಷರಾದಂತಹ ಬಿ ವೈ ವಿಜಯೇಂದ್ರ ಜೊತೆಗೆ ಅವರ ಸಹೋದರಿಯರು ಜೊತೆಗೆ ರೇವಣ್ಣ ಸೇರಿದಂತೆ ಅವರಿಗಾಗ್ಲೇ ಅವರನ್ನ ಯೋಗಕ್ಷೇಮವನ್ನ ವಿಚಾರಿಸಿರುವಂತದ್ದು. ಜೊತೆಗೆ ಅವರಿಗೆ ಒಂದಷ್ಟು ಆ ರೊಟೀನ್ ಟೆಸ್ಟ್ ಅನ್ನ ಮಾಡ್ಲಾಗ್ತಾ ಇದೆ. ಅಂದ್ರೆ ಅವ್ರಿಗೆ ಒಂದು ಎಕೋ ಇರ್ಬೋದು, ಜೊತೆಗೆ ಬಿ ಪಿ ಇರ್ಬೋದು, ಬ್ಲಡ್ ಪ್ರೆಷರ್ ಆಗಿ ಈ ರೀತಿಯಾದಂತಹ ಒಂದಷ್ಟು ಟೆಸ್ಟ್ ಗಳನ್ನ ಮಾಡ್ಲಾಗ್ತಿದೆ. ಜೊತೆಗೆ ಇದರ ಜೊತೆಗೆ ಸ್ಕ್ಯಾನಿಂಗ್ ಅನ್ನ ಸಹ ಮಾಡ್ಲಾಗಿದೆ. ಒಂದು ಒಂದು ಗಂಟೆಗಳ ಕಾಲ ವಿಶ್ರಾಂತಿ ಪಡೆದ್ರೆ ಸಾಕು, ಯಾವುದೇ ರೀತಿಯಾದಂತಹ ಭಯ ಪಡುವ ಅಗತ್ಯ ಇಲ್ಲ ಅಂತ ಹೇಳಿ ಈಗಾಗ್ಲೇ ವೈದ್ಯರು ಒಂದು ಸಲಹೆಯನ್ನ ಕೊಟ್ಟಿರುವಂತದ್ದು. ಜೊತೆಗೆ ಏನವರು ಆ ರಕ್ತದ ರಕ್ತ ಹೆಪ್ಪುಗಟ್ಟ ಹೆಪ್ಪುಗಟ್ಟಬಾರ್ದು ಅಂತ ಹೇಳಿ ಒಂದಷ್ಟು ಏನು ತಿನ್ನರ್ ಮಾತ್ರೆಗಳನ್ನ ಏನು ಆ ಆ ಒಂದು ಮಾತ್ರೆಗಳನ್ನ ತೆಗೆದುಕೊಳ್ತಾ ಇದ್ರು.
ಬ್ಲಡ್ ಥಿನ್ನರ್ಗಳನ್ನ ನೀಡ್ತಾರೆ, ಅದರಿಂದ
ಹೀಗಾಗಿ ಅದು ತಗೊಳ್ಕೊಳ್ಳುವಂತಹ ಒಂದು ಸಂದರ್ಭದಲ್ಲಿ, ಅಂದ್ರೆ ಹೊರಗಡೆ ಓಡಾಡಿದಂತಹ ಸಂದರ್ಭದಲ್ಲಿ ಅವರ ರಕ್ತನಾಳಗಳು ಒಳಗ ಮೂಗಲ್ಲಿ ಒಣಗುತ್ತವೆ. ಈ ಸಂದರ್ಭದಲ್ಲಿ ಅವ್ರಿಗೆ ಮೂಗಲ್ಲಿ ರಕ್ತ ಬಂದಿರ್ಬೋದು ಅನ್ನುವಂತ ಮಾತನ್ನ ಈಗಾಗ್ಲೇ ಡಾಕ್ಟರ್ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಆದ್ರೆ ಯಾವುದೇ ರೀತಿಯಾದಂತಹ ಭಯಪಡುವ ಅಗತ್ಯ ಇಲ್ಲ. ಜೊತೆಗೆ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಸಹ ಹೇಳಿರುವಂತದ್ದು, ಕೆಲವೊಂದಷ್ಟು ಮೆಡಿಸನ್ ನ ಕಡಿಮೆ ಮಾಡ್ತೀವಿ, ಮೆಡಿಸನ್ ಜಾಸ್ತಿ ಆದಾಗ್ಲೂ ಸಹ ಈ ರೀತಿಯಾದಂತಹ ಸಮಸ್ಯೆ ಆಗುತ್ತೆ ಅಂತ ಹೇಳಿ. ಜೊತೆಗೆ ಈ ಒಮ್ಮೆ ಇಂಗ್ಲೆಂಡ್ಗೆ ಹೋದಂತಹ ಸಂದರ್ಭದಲ್ಲಿ, ಲಂಡನ್ಗೆ ಹೋದಂತಹ ಸಂದರ್ಭದಲ್ಲಿ ಇದೇ ರೀತಿಯಾದಂತಹ ಒಂದು ಆ ಮೂಗಲ್ಲಿ ರಕ್ತ ಬಂದಿತ್ತು ಅನ್ನುವಂತಹ ಮಾತು ಮಾಹಿತಿಯನ್ನ ಸಹ ಈಗಾಗಲೇ ಕೊಟ್ಟಿರುವಂತದ್ದು. ಒಟ್ಟಾರೆಯಾಗಿ ಯಾವುದೇ ರೀತಿಯಾದಂತಹ ಸಮಯ ಒಂದು ಆತಂಕ ಪಡುವ ಅಗತ್ಯ ಇಲ್ಲ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಮತ್ತೆ ಮನೆಗೆ ತೆರಳಿ ವಿಶ್ರಾಂತಿ ಪಡಿತಾರೆ. ನಾಳೆ ಏನು ದೆಹಲಿಗೆ ತೆರಳಿ ಅಲ್ಲಿ ದೆಹಲಿಗೆ ತೆರಳುತ್ತಾರೆ ಅನ್ನುವಂಥ ಒಂದಷ್ಟು ಮಾಹಿತಿಗಳನ್ನ ಈಗಾಗಲೇ ಕೊಟ್ಟಿರುವಂತದ್ದು ಪ್ರತಿಮಾ.
ಹರೀಶ್, ಅಂದ್ರೆ ಈ ಒತ್ತಡನ, ಕೆಲಸದ ಒತ್ತಡನ ಅಥವಾ ಆರೋಗ್ಯದಲ್ಲಿ ಏನಾದರೂ ಅಂದ್ರೆ ಕೊಂಚ ಈ ಹಿಂದೆ ಈ ಈಗಿನ ದಿನಗಳಲ್ಲಿ ಏರುಪೇರು ಏನಾದ್ರು ಆಗಿತ್ತಾ, ಅದು ಈ ಸಮಸ್ಯೆಗೆ ಕಾರಣ ಆಗಿರಬಹುದು ಅಂತ ಏನಾದರೂ ಊಹಿಸಲಾಗ್ತಾ ಇದೆಯಾ? ಆ ಬಗ್ಗೆ ಏನಾದರೂ ವೈದ್ಯರಿಂದ ಮಾಹಿತಿಗಳು ಲಭ್ಯ ಇದೆಯಾ ಹೇಗೆ?
ಪ್ರತಿಮಾ, ಈಗಾಗಲೇ ವೈದ್ಯರು ಮಾಹಿತಿ ಕೊಟ್ಟಿರೋ ಪ್ರಕಾರ ಅವರು ಇತ್ತೀಚೆಗೆ ಕೇಂದ್ರ ಸಚಿವರಾದ ಬಳಿಕ ಸಾಕಷ್ಟು ಕೆಲಸದಲ್ಲಿ ತೊಡಗೊಳ್ತಾ ಇದ್ರು, ಜೊತೆಗೆ ವಿಶ್ರಾಂತಿ ಇಲ್ಲದೆ ಕೆಲಸ ಮಾಡ್ತಾ ಇದ್ರು ಅಂತೇಳಿ, ಜೊತೆಗೆ ತಡರಾತ್ರಿಯವರೆಗೂ ಅವರು ಪುಸ್ತಕಗಳನ್ನ ಓದ್ತಾ ಇದ್ರು. ಅಂದ್ರೆ ಅವರ ಏನು ಜ್ಞಾನವನ್ನ ಹೆಚ್ಚಿಸ್ಕೊ ಹೆಚ್ಚಿಕೊಳ್ಳೋ ಸಲುವಾಗಿ ಅವರು ಸಾಕಷ್ಟು ಪುಸ್ತಕಗಳನ್ನ ಓದ್ತಾ ಇದ್ರು. ಆ ಜೊತೆಗೆ ಕಂಟಿನ್ಯೂಸ್ ಆಗಿ ಮೀಟ್ ಸಭೆಗಳು, ಜೊತೆಗೆ ಅಲ್ಲಲ್ಲಿ ಭೇಟಿ ಕೊಡುವಂಥದ್ದು, ಈ ರೀತಿಯಾದಂತಹ ಒಂದಷ್ಟು ಒತ್ತಡದ ಕೆಲಸ ಅವರಿಗೆ ಈ ರೀತಿಯಾಗಿ ಆಗಿರ್ಬೋದು ಅಂತೇಳಿ ಈಗಾಗಲೇ ವೈದ್ಯರು ಸಲಹೆಯನ್ನ ಕೊಟ್ಟಿರುವಂತದ್ದು. ಪ್ರಮುಖವಾಗಿ ಆ ಏನು ಆ ಏನ್ ಮೂಗಿಗೆ ನೇರವಾಗಿ ಒಂದು ಆ ಏನ್ ಗಾಳಿ ಅಂದ್ರೆ ಎ ಸಿ ಈ ರೀತಿಯಾದಂತಹ ಗಾಳಿ ಏನ್ ಮೂಗಿಗೆ ನೇರವಾಗಿ ಬಡಿಯೋದ್ರಿಂದ ರಕ್ತನಾಳಗಳು ಆ ಒಣಗ್ತವೆ, ಇದರಿಂದಾಗಿ ಈ ಸಮಸ್ಯೆ ಉಂಟಾಗುತ್ತೆ ಅಂತ ಹೇಳಿ ವೈದ್ಯರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆದ್ರೆ ಯಾವುದೇ ರೀತಿಯಾದಂತಹ ಆತಂಕ ಪಡುವ ವಿಚಾರ ಇಲ್ಲಿ ಇಲ್ಲ. ಸದ್ಯಕ್ಕೆ ಅವರಿಗೆ ಎಲ್ಲಾ ಟೆಸ್ಟ್ ಗಳನ್ನ ಮಾಡಲಾಗಿದೆ. ನಾನು ಅವರಿಗೆ ಬಿ ಪಿ, ಶುಗರ್ ಎಲ್ಲವೂ ಸಹ ಹತೋಟಿಯಲ್ಲಿದೆ, ಯಾವುದೇ ರೀತಿಯಾದಂತಹ ಸಮಸ್ಯೆ ಇಲ್ಲ ಅಂತೇಳಿ ಸಹ ಈಗಾಗಲೇ ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರು ಮಾಹಿತಿಯನ್ನ ಕೊಟ್ಟಿರುವಂತ, ಜೊತೆಗೆ ಒಂದಷ್ಟು ಮೆಡಿಸಿನ್ ಜಾಸ್ತಿ ಆಗಿದೆ, ಅದನ್ನ ಕಡಿಮೆ ಮಾಡುವಂತ ಸಲುವಾಗಿ ಏನ್ ಮಾಡ್ಬೇಕು ಅಂತೇಳಿ ಒಂದಷ್ಟು ಪ್ರಿಕಾಷನ್ ತೆಗೆದುಕೊಳ್ತೇವೆ. ಆರೋಗ್ಯದ ದೃಷ್ಟಿಯಲ್ಲಿ ವೈದ್ಯರು ಅವರಿಗೆ ಒಂದಷ್ಟು ಆರೋಗ್ಯದ ಕಡೆ ಗಮನ ಹರಿಸಿ ಒತ್ತಡದ ಕೆಲಸಗಳನ್ನ ಮಾಡಬೇಡಿ ಅಂತೇಳಿ ಸಲಹೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಅದನ್ನ ಎಷ್ಟರ ಮಟ್ಟಿಗೆ ಕುಮಾರಸ್ವಾಮಿ ಅವರು ತೆಗೆದುಕೊಳ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಕೇಂದ್ರ ಸಚಿವರು ಸಾಕಷ್ಟು ಅವರಿಗೆ ಓಡಾ ಓಡಾಟ ಇರುತ್ತೆ ದೆಹಲಿಗೆ, ಜೊತೆಗೆ ಕರ್ನಾಟಕ ಸಾಕಷ್ಟು ಓಡಾಡುವಂತದ್ದು, ಸಾಕಷ್ಟು ಕೆಲಸಗಳಿರ್ತವೆ. ಹೀಗಾಗಿ ಅವರು ಒತ್ತಡವನ್ನ ನಿಯಂತ್ರಣ ಮಾಡಿಕೊಂಡು ಕೆಲಸವನ್ನ ಮಾಡ್ಬೇಕಾಗತ್ತೆ. ಸದ್ಯಕ್ಕೆ ವೈದ್ಯರ ಸಲಹೆ ಅವರು ಏನು ಒಂದಷ್ಟು ಮೆಡಿಸಿನ್ ಗಳನ್ನ ತೆಗೆದುಕೊಂಡು ಒಂದಷ್ಟು ಚೆಕಪ್ ಅನ್ನ ಈಗಾಗಲೇ ಮುಗಿಸಿ ಈಗಾಗಲೇ ಆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅವರನ್ನ ಡಿಸ್ಚಾರ್ಜ್ ಮಾಡ್ತಾರೆ ಅನ್ನುವಂಥ ಮಾಹಿತಿಗಳು ಸದ್ಯಕ್ಕೆ ಸಿಗ್ತಾ ಇರುವಂತದ್ದು. Pratima.
Thank you so much Harish ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.